ಎಸ್, ನಮ್ಮ ಜೊತೆಗೆ ಎರಿಕ್ ಲೋಬೋ ಅವರಿಂದ ಮೋಸ ಹೋಗಿರುವಂತಹ ವ್ಯಕ್ತಿಯೊಬ್ಬರು ಕನೆಕ್ಟ್ ಆಗಿದ್ದಾರೆ.
ಹೌದು.
ಎಸ್ ಮೇಡಮ್, ನಿಮ್ಮ ಹೆಸರು ರಿವೀಲ್ ಮಾಡ್ಬೋದಾ? ಸಮಸ್ಯೆ ಇಲ್ವಾ?
ನಂದು ಹೆಸರು, ನಮ್ದು ನಾನು Loyola Tailor, proprietor Loyola Tailor.
Okay, Laila Tailor. Okay, ತಮ್ಮ ಹೆಸರು ಜೆಸಿಂತಾ ಅಲ್ವಾ?
Jacinta Pinto.
Jacinta Pinto, okay.
ಹೌದು.
ನಿಮ್ಗೆ ಏನು ಹೇಳಲಿಕ್ಕೆ ಇದೆ ಮೇಡಮ್? ಇವ್ರು ಏನು ಮೋಸ ಮಾಡಿದ್ದಾರೆ, ಏನು ಹೇಳಲಿಕ್ಕಿದೆ, ಎಲ್ಲವನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿ. ಯಾವ ರೀತಿಯಾಗಿ ನ್ಯಾಯ ಸಿಗುತ್ತೆ ಅಂತ ನಾವು ನೋಡೋಣ.
ನಾನು ತುಂಬಾ ವರ್ಷದಿಂದ ಅಲ್ಲಿ ಬಟ್ಟೆ ಹೊಲಿಯುತ್ತಿದ್ದೆ. ಅಲ್ಲಿ ಅಣ್ಣ ತಮ್ಮಂದಿರು ಇದ್ರು. ಆಗ ಕಾನ್ಸಿ ಅಂತ ಇದ್ದ ಅವರ ತಮ್ಮ. ಅವರು ನನಗೆ ಚಂದವ ಕರೆಕ್ಟ್ ಪೇಮೆಂಟ್ ಎಲ್ಲ ಮಾಡಿದ್ದಾರೆ. ಒಮ್ಮೆ ಕಷ್ಟ ಆದ್ರೆ ಸಹ ಸ್ವಲ್ಪ ಸ್ವಲ್ಪ ತಂದು ಕೊಟ್ಟಿದ್ದಾರೆ. ಮತ್ತೆ ಪ್ರಿನ್ಸಿಪಲ್ ಮತ್ತೆ ಅವರಿಗೆ ಜಗಳ ಆಗಿ ಕಾನ್ಸಿ ಹೊರಗೆ ಬಂದ್ರು. ಒಳ್ಳೆ ಜನ ಅವರು ಕಾನ್ಸಿ. ಮತ್ತೆ ಇವನು ಶುರು ಮಾಡಿದ, ಇವನ್ದು ಮತ್ತು ಇವನ ಹೆಂಡತಿ. ಆಗದಿಂದ ನನ್ಗೆ ಹಣ ಕೊಡ್ತಾ ಇದ್ರು, ಬಿಸ್ನೆಸ್ ಸಹ ಕೊಡ್ತಾ ಇದ್ರು. ಮತ್ತೆ 2022, 21, 22 ಅಲ್ಲಿ ಎಲ್ಲ ಹೊಲಿದೆ. ಮೂರು ಮೂರು ಪ್ಯಾರ, ಮತ್ತೆ ಎರಡೆರಡು ಪ್ಯಾರ ಕೋಟು 65 ಮಕ್ಕಳಿಗೆ ಮತ್ತೆ ಸೀನಿಯರ್ಸಿಗೆಲ್ಲ ಹೊಲಿದೆ. ಮತ್ತೆ ನನ್ಗೆ ಹಣವೇ ಕೊಡ್ಲಿಲ್ಲ. ಹೋಗುವಾಗ ಧಮಕಿ ಕೊಡ್ತಾನೆ, ಹೊಡಿಲಿಕ್ಕೆ ಬರ್ತಾನೆ. ಮತ್ತೆ ಅವನ ಹೆಂಡತಿ ಹೇಳಿದ್ಲು, ನಾನು ಮತ್ತು ಅವನು ನಿನ್ನ ಶಾಪಿಗೆ ತಂದು ಕೊಡ್ತೇವೆ ಅಂತ. ಮತ್ತೆ ಹೆಂಡತಿ ಸಹ ಬಾಯಿಗೆ ಬಂದಾಗೆ ಮಾತನಾಡಿದ. ಮತ್ತೆ ಪ್ರಿನ್ಸಿಪಾಲ್ಗೆ ಕೆಳಗೆ ಕರೆದ, ಅವರ ಹಣ ನೀನು ಕೊಡ್ಬೇಕಂತ. ಪಾಪ ಅವಳದ್ದೇ ಸಂಬಳ ಕೊಡ್ಲಿಲ್ಲ. ಅವರಿಗೆ ಸಹ ಬಾಯಿಗೆ ಬಂದಾಗೆ ನೀಚ ಎಂತದೆಲ್ಲ ಕಠಿಣ ವರ್ಡ್ಸ್ ಯೂಸ್ ಮಾಡಿ ಮಾತನಾಡಿದ್ದಾರೆ ಗಂಡ ಹೆಂಡತಿ. ಮತ್ತೆ ನನ್ಗೆ ಹೊಡಿಲಿಕ್ಕೆ ಬಂದ್ರು. ನಾನು ತುಂಬಾ ಸಲ ಈಗ ಸಹ ಹೋಗ್ತಾ ಇದ್ದೇನೆ, ಅವನು ಸಿಕ್ಕುವುದೇ ಇಲ್ಲ. ಮತ್ತೆ ಹೋದಾಗ ಧಮಕಿ ಕೊಡ್ತಾನೆ, ಏನು ಬೇಕಾದ್ರೆ ಮಾಡು, ಏನು ಮಾಡ್ತೀನಿ ನೀನು. ಅವನು ಹಣ ಎಲ್ಲ ತೆಗೆದುಕೊಂಡು ಅಕೌಂಟ್ ಅಲ್ಲಿ ಕೆಲಸದವನ ಹತ್ರ ಹೇಳಿದ್ದು, ಅದು ಅಕೌಂಟ್ ಪೇ ಆಗ್ಬೇಕು, ಹಣ ಎಲ್ಲ ಈಚೆ ಕೊಡು, ನೀನು ಅಕೌಂಟ್ಗೆ ನಾಳೆ ಹೋಗಿ ಹಾಕಿ ಬಾ ಅಂತ ಅಕೌಂಟ್ ಅಲ್ಲಿ ಹಾಕಿದ್ದಾರೆ. ನನ್ಗೆ ಕೊಡ್ಲೇ ಇಲ್ಲ. ನನ್ಗೆ ಬಟ್ಟೆ ಹಣ ಕೊಡ್ಲಿಕ್ಕೆ ಉಂಟು, ನನ್ಗೆ ನಡೀಲಿಕ್ಕೆ ಆಗುದಿಲ್ಲ, ಈ ಟೆನ್ಷನ್ನೇ. 3.5 ಲಕ್ಷ ಕೊಡ್ಲಿಕ್ಕೆ ಉಂಟು ಅವನು. ಪೊಲೀಸ್ ಸ್ಟೇಷನ್ಗೆ ಸಹ ಹೋಗಿದೆ, ಅವರಿಗೆ ರೂಮಲ್ಲಿ ಕರೆದುಕೊಂಡು ಏನೆಲ್ಲ ಮಾತನಾಡಿದ್ರು, ಹೊರಗೆ ಬಂದು ಒಳಗೆ ಹೋದ್ರು. ಮತ್ತೆ ಏನು ಕೋರ್ಟಲ್ಲಿ ನೋಡುವ ಅಂತ ಹೇಳಿದ.
ನಾನು ಕೋರ್ಟಲ್ಲಿ ಕೇಸ್ ಹಾಕಬಹುದು, ನಾನು ವಕೀಲರ ಹತ್ರ ಕೊಟ್ಟಿದ್ದೇನೆ, ಹಾಗೆ ನನಗೆ ಕೋರ್ಟಿಗೆ ಹೋಗ್ಲಿಕ್ಕೆ ಆಗುದಿಲ್ಲ. ನನ್ನ ಗಂಡನಿಗೆ ಸಹ ಒನ್ ಸೈಡ್ ಪ್ಯಾರಲೈಸ್ ಆಗಿದೆ, ಒಂದು ಕೈ ಈಗ ಮೇಲೆ ಕೆಳಗೆ ಹೋಗುದಿಲ್ಲ, ಆದ್ರೆ ಸಹ ಮೆಲಾನೆ ಹೋಗಿ ಶಾಪಲ್ಲಿ ಕೂತ್ಕೊಳ್ತಾರೆ. ಎಂತ ನೀಚ ಜನ! ಅವರ ಹೆಂಡತಿ ಹಾಗೆ ಈ ಭೂಲೋಕದಲ್ಲಿ ಯಾರು ಇರ್ಲಿಕ್ಕಿಲ್ಲ, ಅಂತ ಕಠಿಣ ಹೆಂಗಸು. ನಾನು ನನ್ನ ಜನ್ಮದಲ್ಲಿ ಅಂತ ಹೆಂಗಸನ್ನು ನೋಡ್ಲಿಲ್ಲ. ನಾವು 4 ಜನರಿಗೆ ಹೆಲ್ಪ್ ಮಾಡುವವರು. ನಾ ಎಲ್ಲ ಹಾಸ್ಪಿಟ್ಲಿಗೆ ನಾನು ಬಟ್ಟೆ ಸಪ್ಲೈ ಮಾಡ್ತೇನೆ ಹೊಲಿದು. ಟೈಮ್ ಟು ಟೈಮ್ ಹಣ ಕೊಡ್ತಾರೆ ಎಲ್ಲ ಹಾಸ್ಪಿಟಲ್. ಈಗ ಸ್ವಲ್ಪ ಕಮ್ಮಿ ಮಾಡಿದ್ದೇನೆ, ನಮ್ಗೆ ಏಜ್ ಆಯ್ತು, ಆಗುದಿಲ್ಲ. ಈಗ ಒಂದೆರಡು ಹಾಸ್ಪಿಟಲ್ ಮಾಡುದು, ಮತ್ತೆ ಲೋಕಲ್ ಬಂದ್ರೆ ಲೋಕಲ್ ಮಾಡುದು. ಎಂತ ಕಠಿಣ ಮಾಡಿದಾನೆ ಅಂತ ಇಲ್ಲ. ಬೈಯುದೇ, ಬಾಯಿಗೆ ಬಂದಾಗೆ ಬೈಯುದು. ಅವನ ಪ್ರಾಯದ್ದು ನನ್ಗೆ ಮಗ ಇದ್ದಾನೆ, ಅವರ ಹೆಂಡತಿಯ ಪ್ರಾಯದ್ದು ಮಗಳಿದ್ದಾಳೆ. ಅದು ಎನಿಸ್ಲಿ ಅವನು ಮೊದಲು. ನಮಗೆ ಈ ತರ ಕಷ್ಟ ಕೊಡುವುದು, ಟಾರ್ಚರ್ ಕೊಡುವುದು, ಮೆಂಟಲಿ ಇದು ತುಂಬಾ ಅವನಿಂದಲೇ ನಾನು ಈಗ ಇದಾಗಿದೆ. ಅದು ಸೂರ್ಜಿ ಫ್ಯಾಬ್ರಿಕ್ಸ್ ಇಂದ ಬಟ್ಟೆ ಅವರು ಕೊಡ್ತಾರೆ ನನಗೆ ಬೇಕಾದಾಗೆ. ಅವರದ್ದು ಸಾಲ ತೆಗೆದು ಈ ಬಟ್ಟೆ ತಂದು ಹೊಲಿದು ಈಗ ಬೇರೆ ಅವರಿಗೆ ಕೊಡ್ತಾರೆ. ಅವರಿಗೆ ಸಹ ಹಣ ಕೊಡ್ತಾನೆ ಇಲ್ಲ, ಗೊತ್ತಿಲ್ಲ.
ಅಂದ್ರೆ 2021-22ರಲ್ಲಿ ನೀವು ಹೊಲಿದು ಕೊಟ್ಟಿರೋದಲ್ವಾ? 3.5 ಲಕ್ಷ, 3.5 ಲಕ್ಷ ರೂಪಾಯಿ.
3.5 ಲಕ್ಷ. ಮತ್ತೆ ಸೀನಿಯರ್ಸ್ ಇದ್ದು ಹೊಲ್ದದ್ದು, ಅದ್ರ ಹಣ ಅದು ಬಿಲ್ಲು ಸಹ ಕೊಡ್ಲಿಲ್ಲ ನಾನು. ಅಷ್ಟು ಆಗುವಾಗ ಈ ಹಣದೇ ಜಗಳ ಆಯ್ತು. ಹೊಡಿಲಿಕ್ಕೆ ಬಂದ ಅವನು. ನನ್ಗೇನು, ನಾನು ನಡೆಯುವಾಗ ಹಾಗೆ ಕಾಣ್ತದ, ನಾನು ಸ್ಮಾರ್ಟ್ ಇದ್ದೇನೆ, ಆದ್ರೆ ನನ್ಗೆ ಸ್ವಲ್ಪ ಬಲ ಇಲ್ಲ, ಕಾಲಿನ ಅಡಿಯಲ್ಲಿ ಕಟ್ ಕಟ್ ಬೀಳ್ತದೆ, ನಡೀಲಿಕ್ಕೆಲ್ಲ ಕಷ್ಟ. ಎರಡು ಕಾಲು ಆಪರೇಷನ್ ಆಗಿದೆ ನಂದು. ಮತ್ತೆ ಕಾರು ಮಾಡಿ ಹೋಗುದು ನಾನು ಬಾಡಿಗೆದ್ದು. ಮುಂಚೆ ನಾನು ಕಾರು ಬಿಡ್ತಿದ್ದೆ, ಈಗ ಆಗುದಿಲ್ಲ. ಏನೆಲ್ಲ ಮಾಡ್ತಾನೆ. ನಮ್ಮ ಹಣ ನಮ್ಗೆ ಕೊಡ್ಬೇಕು, ಬಟ್ಟೆಯ ಹಣ ಕೊಡ್ಬೇಕಾ, ಹೊಲಿದವರಿಗೆ ಕೊಡ್ಬೇಡ್ವಾ?
ಹೌದು ಹೌದು ಹೌದು.
ಟೈಲರ್ಸ್ನವರಿಗೆ ಕೊಡ್ಬೇಡ್ವಾ, ನೂಲು ತರಬೇಡ್ವಾ?
ಹೌದು ಹೌದು.
ಮತ್ತೆ ಕರೆಂಟ್ ಬಿಲ್ ಕೊಡ್ಬೇಕು, ಶಾಪ್ ಬಾಡಿಗೆ ಕೊಡ್ಬೇಕು.
ಹೌದು ಹೌದು.
ಇವನು ಹೀಗೆ ಮಾಡುದು ನಮ್ಗೆ, ದೊಡ್ಡ ಕಳ್ಳ ಇವನು. ಅದು ಬಿಟ್ಟು ಎನ್ನ ಭಯದಲ್ಲಿ ಕೆಲಸ ಮಾಡ್ತಾನೆ, ನಾಚಿಕೆ ಅವನಿಗೆ.
ನಾಚಿಕೆ ಇಲ್ಲದ ಪ್ರಾಣಿ ಅದು, ಮನುಷ್ಯ ಅಲ್ಲ. ನಾನು ಸತ್ಯ ಹೇಳ್ತೇನೆ, ನಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ಇಂಥವರೆಲ್ಲ ಒಂದು 10 ಜನ ಸಿಗುವಾರೆ ಅಷ್ಟೇ. ನಾವು ಯಾರಿಗೆ ಒಳ್ಳೇದಾಗ್ತದೆ ಅದನ್ನು ಮಾಡ್ಲಿಕ್ಕೆ ಉಂಟು.
ಹೌದು,
ನಾವು ಯಾರಿಗೆ ಎಷ್ಟು ಒಳ್ಳೇದಾಗ್ತದೆ ಅಷ್ಟು ಮಾಡಬೇಕು ನಮ್ಮ ಕಮ್ಯುನಿಟಿಯಲ್ಲಿ.
ಹೌದು ಹೌದು.
ಇಂಥದ್ದೆಲ್ಲ ನೀಚ ಕೆಲಸ ಮಾಡಿ ಅದು ತಲೆಗೆ ಹಾಕಿದ ನೀರು ಕಾಲಿಗೆ ಬಂದಿದೆ ಈಗ.
ಹೌದು ಹೌದು.
ಹಾಗೆ ಮಾಡ್ತಾನೆ ಇವನು.
ನೀವೀಗ ಅಲ್ಲಿ ದುಡ್ಡು ಕೇಳಲಿಕ್ಕೆ ಹೋದಂತ ಸಂದರ್ಭದಲ್ಲಿ ನಿಮಗೆ ಹೊಡೆದಿದ್ದಾರಾ ಹೇಗೆ?
ಹೊಡಿಲಿಕ್ಕೆ ಬಂದದ್ದು, ಚೇರ್ನಿಂದ ಎದ್ದು ಮೈಗೆ ಕೈ ಹೀಗೆ ದೂಡ್ಲಿಕ್ಕೆ ಬಂದದ್ದು. ನಾನೇ ಮುಟ್ಟಿ ನೋಡು ನೀನು ನನ್ನನ್ನು, ನಿನ್ಗೆ ಏನು ಮಾಡ್ತೇನಂತ ನನ್ಗೆ ಗೊತ್ತುಂಟಂತ ಹೇಳಿದೆ. ನಾನು ಪೊಲೀಸರಿಗೆ ಸಹ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಆ mulki ಪೊಲೀಸರು ಏನು ಪ್ರಯೋಜನ ಇಲ್ಲ.
ಏನು ಆಕ್ಷನ್ ತಗೊಳ್ಳಿಲ್ಲ ಅವರ?
ಅಲ್ಲಿ ಬಿಲ್ಡಿಂಗ್ ಇದ್ದು ಬಾಡಿಗೆ ಎಲ್ಲ ಸರಿ ಕೊಡುದಿಲ್ಲ ಅವನು. ಅದು ಸಹ ಎಲ್ಲ ಉಂಟು ಕಂಪ್ಲೇಂಟ್ಸ್. ಅವನ ಹೆಂಡತಿಯ ಮೊದ್ಲು ಕೊಂಡೋಗಿ ಜೈಲಲ್ಲಿ ಹಾಕಿ ಸರಿ ಆಗ್ತಾರೆ, ಅವನು ಓಡಿ ಬರ್ತಾನೆ ಆಗ.
ಇವರಿಬ್ರು ಅದೇ ಅವರ ಹೆಸರು ಸರಿತಾ ಅಂತ ಅಲ್ವಾ, ಅವರು ಕೂಡ ಜೋರಿದ್ದಾರೆ ಅಂತ ಹೇಳ್ತಾ ಇರೋದು ನೀವು?
ಕಂಡವರೇ ಜೋರು ಹೆಂಡತಿ, ಅವ್ವ ಪಟ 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 ಯಾರಿಗೆ ಮಾತನಾಡುದು ನಮ್ಗೆಯಾ? ನಮ್ಗೆ ಹೀಗೆ ಯಾವ ಇನ್ಸ್ಟಿಟ್ಯೂಟ್ ಅಷ್ಟು ಮರ್ಯಾದೆ ಕೊಡ್ತಾರೆ. ಆಂಟಿ ಆಂಟಿ ಅಂತ ಮಕ್ಕಳು ಆಗ್ತಾರೆ, ದೊಡ್ಡವರು ಅಷ್ಟು ಮರ್ಯಾದೆ ಕೊಡ್ತಾರೆ. ಫಾದರ್ ಮುಲ್ಲರ್ಸ್ ಅಲ್ಲಿ ನಾನು ಸ್ಟಾರ್ಟಿಂಗ್ ನಿಂದ ಎಷ್ಟು ವರ್ಷ ಹೊಂದಿದ್ದೇನೆ. ಈಗ ನಾನು ಫಾದರ್ ಮುಲ್ಲರ್ಸ್ ಇದ್ದು ಹೋಮಿಯೋಪತಿದ್ದು ಮಾತ್ರ ಮಾಡುದು. ಮತ್ತೆ ತುಂಬಾ ಆಗುವಾಗ ನನ್ಗೀಗ ಪ್ರಾಯ ಆಗಿದೆ. ಇವಾಗ ನನ್ನ ಹತ್ರ ಒಂದು 30-32 ಟೈಲರ್ ಇದ್ರು ಮುಂಚೆ, ಮನೆಯಲ್ಲಿ ಹೋಗಿ ಹೊಲ್ದು ತರ್ತಿದ್ರು. ಮತ್ತೆ ಈ ಕೊರೋನಾದ ಮೇಲೆ ಎಲ್ಲ ಡೌನ್ ಆಯ್ತು, ಬಿಸ್ನೆಸ್ಸೇ ಇಲ್ಲ. ಬಾಡಿಗೆ ಕೊಡ್ಬೇಕು 22,000. ಈಗ ತುಂಬಾ ಕಷ್ಟ.
ಈಗ ರೀಸೆಂಟ್ ಆಗಿ ಏನಾದ್ರು ನೀವು ಹೋಗಿದ್ರಾ ಅಥವಾ ಕೇಳಿದ್ರ ಫೋನ್ ನಲ್ಲಿ ಏನಾದ್ರು ಕೇಳಿದ್ರೆ ದುಡ್ಡು ಬೇಕು?
ರೀಸೆಂಟ್ ಆಗಿ ಹೋಗಿದ್ದೇನೆ ನಾನು ಒಂದು ತಿಂಗಳ ಹಿಂದೆ. ನನ್ಗೆ ಒಬ್ಬರಲ್ಲಿ ಹೇಳ್ತಾರೆ, ನೀವು ಬೇಗ ಬನ್ನಿ ಬಂದಿದ್ದಾರೆ ಅಂತ.
ಅಲ್ಲಿ ಹೋಗುವಾಗ ಇರ್ತಾರಾ, ತಪ್ಪಿಸ್ಕೊಳ್ತಾರಾ ಹೇಗೆ?
ತಪ್ಪಿಸಿಕೊಳ್ಳುದಿಲ್ಲ, ಇರ್ತಾರೆ. ಧೈರ್ಯದಲ್ಲಿ ಇರ್ತಾರೆ, ಮತ್ತೆ ಬಾಯಿಗೆ ಬಂದಾಗೆ ಮಾತನಾಡ್ತಾರೆ.
ಬೈಯೋದು.
ಈಗ ಏನ್ ಮಾಡಿದ್ದೀನಿ ನೀನು, ಯಾವಾಗ ಹೊಲ್ದದ್ದು, ಯಾರ್ದು ಹೊಲ್ದದ್ದು ಹಾಗೆ ಹೇಳ್ತಾರೆ, ಯಾವ ಹೊಲ್ದದ್ದು ಹಾಗೆ. ಈಗ ಪ್ರೂಫಿಗೆ ಇದು ಫೈನಲ್ ಇಯರ್ ಮಕ್ಕಳು ಇದ್ದಾರೆ ಅಲ್ಲಿ.
ಆ ಮಕ್ಕಳದೆಲ್ಲ ಹೊಲ್ದಿದ್ದೇನೆ. 3, 4, 5, 6, 7 7 ಜೋಡಿ ಒಂದೊಂದು ಮಕ್ಕಳಿಗೆ. 7 7 ಜೋಡಿ ಆಗುವಾಗ 65 ಮಕ್ಕಳಿಗೆ ಎಷ್ಟು ಬಟ್ಟೆ ಬೇಕಂತ ನೀವೇ ಎಣಿಸಿ.
ಕರೆಕ್ಟ್, ಹೌದು.
ಕೆಲಸದವ್ರಿಗೆ ಎಷ್ಟು ಕೊಡ್ಬೇಕಂತ ಎಣಿಸಿ.
ಹೌದು ಹೌದು ಹೌದು.
ಕೂಲಿಗೆ ಕೊಡ್ಬೇಕು, ಅಯನ್ ಮಾಡ್ಬೇಕು, ಬಾಡಿಗೆ ಕೊಡಬೇಕು.
ಹೌದು. ನಿಮಗೀಗ ಏನಾಗಿದೆ ಅಂತ ಹೇಳಿದ್ರೆ ಹಾಕಿರೋ ಬಂಡವಾಳನೂ ಇಲ್ಲ, ಲಾಭನೂ ಇಲ್ಲ,
ಏನಿಲ್ಲ. ನಾನು ಹೆಚ್ಚು ಲಾಭಕ್ಕೆ ಆಸೆ ಮಾಡುವವರೇ ಅಲ್ಲ. ನಾನು ಅಲ್ಲಿ ಬಡ ಮಕ್ಕಳಿದ್ರೆ ಅವರಿಗೆ ಸಹ ಕೊಡ್ತೇನೆ, ಫ್ರೀ ಕೊಡ್ತೇನೆ. ಅದೆಲ್ಲ ನಮ್ಗೆ ಉಂಟು. ಈಗ ಶಾಲೆ ಫಾದರ್ಸ್ ಎಲ್ಲ ಇದು ಕೇಳ್ತಾರೆ ನಮ್ಮಲ್ಲಿ ಡೊನೇಷನ್ ಎಲ್ಲ, ಅವರಿಗೆ ಹೊಲಿಲಿಕ್ಕೆ ಕೊಡುವಾಗ ನಾವು ಕೊಡ್ಲೇಬೇಕು.
ಹೌದು,
ಸ್ವಲ್ಪ ಆದ್ರೂ ಕೊಡ್ಬೇಕು ಡೊನೇಷನ್ಗೆ. ಅಂದ್ರೆ ಅವರ ಫಂಕ್ಷನ್ ಎಲ್ಲ ಆಗುವಾಗ ಮಕ್ಕಳು ಬರ್ತಾರೆ, ಮಕ್ಕಳು ಆಂಟಿ ಸ್ವಲ್ಪ ಡೊನೇಷನ್ ಕೊಡ್ತೀರಾ ಹಾಗೆ ಹೀಗೆ ಅಂತ ಕೇಳ್ತಾರೆ, ಕೊಡುವುದು ನಾವು. ತುಂಬಾ ಲಾಭ ಆಗುದಿಲ್ಲ, ಆದ್ರೆ ಸಹ ಒಂದು ಕೆಲಸದವರಿಗೆ ಪರ್ಮನೆಂಟ್ ಆಗಿ ಕೆಲಸ ಆಗ್ತದೆ.
ಹೌದು.
ಈ ಟೈಲರಿಂಗ್ ಬಿಸ್ನೆಸ್ ಅಂದ್ರೆ ಪಾಪದವರೇ ಅದು ಟೈಲರಿಂಗ್ ಕಲ್ತು ಹೊಲಿಯುವುದು.
ಹೌದು ಹೌದು ಹೌದು, ಕರೆಕ್ಟ್.
ಹೌದು, ಗೊತ್ತಾಯ್ತಲ್ಲ. ಅವ್ರ ಟೈಲರ್ಸ್ನವ್ರಿಗೆ ಬೇರೆ ಎಂತದುಂಟು,
ಈಗ ಓಕೆ,
ಪಾಪವೇ ಜೀವನವೇ ತುಂಬಾ ಒಳ್ಳೇದು ಟೈಲರ್ಸ್ನವ್ರು.
ಈಗ ನೀವು ಬರೀ ನಮ್ಮ ಈ mulki ಪೊಲೀಸ್ ಸ್ಟೇಷನ್ ಬಿಟ್ಟು ಬೇರೆ ಯಾರಿಗೂ ಕಂಪ್ಲೇಂಟ್ ಮಾಡಿಲ್ವಾ? DC ಅವರಿಗೆ, ಕಮಿಷನರ್ ಅವರಿಗೆ ಏನಾದರೂ?
ನಾನು ಕಮಿಷನರಿಗೆ ಹೋದ ಇದನ್ನು ನೀವೇ ನೋಡಿಕೊಳ್ಬೇಕಂತ ಹೇಳಿದ್ರು. ಮತ್ತೆ ಅವರಿಗೆ ಲಾಯರಿಂದ ನೋಟಿಸ್ ಕಳಿಸಿದೆ ನಾನು, ಕಮಿಷನರ್ ಹಾಗೆ ಅದು ಓಪನ್ ಮಾಡಿ ಓದ್ಲಿ ಅಂತ. ಅದು ಸಹ ಏನಿಲ್ಲ, ಸುದ್ದಿ ಇಲ್ಲ. ಮತ್ತೆ ನಾನು ಲಾಯರ್ ಹತ್ರ ಉಂಟು ಎಲ್ಲ ನಂದು ಬುಕ್ಸ್ ಬಿಲ್ಲು ಎಲ್ಲ, ಆದ್ರೆ ನನಗೆ ಕೋರ್ಟ್ಗೆ ಹೋಗ್ಲಿಕ್ಕೆ ಬೇಡ, ನಲೀಲಿಕ್ಕೆ ಆಗುದಿಲ್ಲ ನನ್ನ ಕಾಲಿನಿಂದ.
ನಿಮ್ಮ ಹತ್ರ ಎಲ್ಲ ಪ್ರೂಫ್ ಇದೆ, ಸಾಕ್ಷಿ ಎಲ್ಲ ಇದೆ, ಸಾಕ್ಷ್ಯಗಳೆಲ್ಲ ಇದೆ.
ಪ್ರೂಫ್, ಮಕ್ಕಳೇ ಪ್ರೂಫು, ಅಲ್ಲಿಯ ಟೀಚರ್ಸ್ನವರೇ ಪ್ರೂಫ್ ಇದ್ದಾರೆ. ಅಂದ್ರೆ ಅವ್ರಿಗೆ ಹೆದರಿಕೆ ಆಗ್ತದೆ ಕೆಲಸ ಹೋದ್ರೆ. ಅದು ಸಹ ಹೌದು. ಅವನು ಮತ್ತೆ ಅವರಿಗೆ ಸಹ ಸಂಬಳ, ಟೀಚರ್ಸ್ನವ್ರಿಗೆ ಸರಿ ಸಂಬಳವೇ ಕೊಡುವುದಿಲ್ಲ. ನನ್ನ ಒಂದು ಫ್ರೆಂಡ್ ಇದ್ಲು, ಅವರಿಗೆ ಸಂಬಳ ಕೊಡ್ಲೇ ಇಲ್ಲ, ಮತ್ತೆ ಕೋರ್ಟಿಗೆ ಹಾಕಿ ಅವಳದ್ದು ಸಿಕ್ಕಿದ್ದು.
ಅದೇ ನೀವು ಅವರು ಪ್ರಿನ್ಸಿಪಾಲ್ ಆಗಿದ್ರ ಅವರಲ್ಲ, ಇದು ಬೇರೆ
ಬೇರೆ, ಅದು ಮರಿಯಾ ಅಂತ.
ಈಗ ಅವರು ಬೇರೆ ಕಾಲೇಜಲ್ಲಿದ್ದಾರೆ.
ಓಕೆ.
ಅವಳು ತುಂಬಾ ಕಾಲೇಜ್ ಮೇಲೆ ತಂದಿದ್ದಾರೆ. ಅಂತವರಿಗೆ ಇವನು ಇದು ಮಾಡುದು. ಅವನ ಹೆಂಡತಿ ಪ್ರಿನ್ಸಿಪಾಲಿಗೆಲ್ಲ ಅವನಿಗೆ ಕಟ್ಟಿ ಕೊಡುದು. ನೀನು ಅವನು ಬರುವಾಗ ಓಡಿ ಓಡಿ ಬಂದು ಅವನಿಗೆ ಅವನ ಕಾರು ನೋಡ್ತೀಯ ಅಂತ ಹೇಳು. ಹಾಗೆಲ್ಲ ಉಂಟು ಅವದ್ದು ನಾಟಕ, ಎಂತ ನಾಟಕ.
ಹೌದಾ? ಈಗ ಏನಾಗ್ಬೇಕು ಅಂತ ನಿಮ್ಮ ಈಗ ಒಂದು ಬಯಕೆ ಮೇಡಮ್ ನಿಮ್ದು?
ನನಗೆ ಹಣ ಸಿಕ್ಕಬೇಕು ಅಷ್ಟೇ. ನಾನು ಅವನಿಗೆ ಏನು ಮಾಡ್ಲಿಕ್ಕೆ ಬೇಡ, ನಾವು ಕ್ರಿಶ್ಚಿಯನ್, ನಾನು ಕ್ಷಮೆ ಕೊಡ್ತೇನೆ. ಆದರೆ ಅವನು ನನ್ನದು ಹೊಲ್ದದ್ದು ಬಟ್ಟೆದ್ದು ಅದೆಲ್ಲ ನನ್ನ ಹಣ ಅವನು ಕೊಡ್ಬೇಕು ಅಷ್ಟೇ.
ಅಲ್ಲ, ಇಂಥವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಯಾಕೆಂತ ಹೇಳಿದ್ರೆ ಬರೀ ನಿಮಗೆ ಮಾತ್ರ ಅಲ್ಲ, ಈಗ ಬೇರೆ ಬೇರೆ ಮಕ್ಕಳಿಗೆ ಈ ರೀತಿ ಮಾನಸಿಕ ಹಿಂಸೆ ಕೊಡೋದು, ಬೇರೆ ಬೇರೆ ಅವರಿಗೆ ಮೋಸ ಮಾಡೋದು ಮಾಡ್ತಾ ಇರ್ತಾರಲ್ಲ, ಇಂಥವರೆಲ್ಲ ಜೈಲಿನ ಒಳಗಡೆ ಹೋಗ್ಬೇಕು ಅಂತ ಅಲ್ವಾ?
ಅವನಿಗೆ ಜೈಲಿಗೆ ಹಾಕ್ಲೇಬೇಕು, ಹೆಂಡತಿಗೆ ಮೊದಲು ಹಾಕ್ಬೇಕು. ಜೈಲಲ್ಲಿ ಕೂತ್ಕೊಳ್ಳಿ ಸ್ವಲ್ಪ ಸಮಯ, ಮತ್ತೆ ನಮ್ಮ ಹಣ ಕೊಡ್ಲಿ ಮೊದಲು.
ಹೌದು ಹೌದು ಹೌದು.
ನಾವು ಟೆನ್ಷನ್ ಅಲ್ಲಿ ಇದ್ದೇವೆ. ಮತ್ತೆ ನಮ್ಮ ಮಕ್ಕಳು ಇದ್ದಾರೆ, ನಮ್ಗೆ ನೋಡ್ತಾರೆ ಚಂದ ಮಾಡಿ. ಆದ್ರೆ ನಾವು ಹೆಚ್ಚೆಚ್ಚು ಕೇಳಲಿಕ್ಕೆ ಆಗ್ತದೆ, ಫ್ಯಾಮಿಲಿ ಉಂಟಲ್ಲ ಅವರಿಗೆ.
ಹೌದು ಹೌದು.
ಎಲ್ಲ ದೇವರಾಗೆ ನೋಡ್ತಾರೆ. ಯಾಕೆ ಮಮ್ಮಿ ಶಾಪು, ನೀವು ಮನೆಯಲ್ಲಿ ಕೂತ್ಕೊಳ್ಳಿ, ಇಲ್ಲದೆ ಇಲ್ಲಿ ಬನ್ನಿ ಅಂತ ಹೇಳ್ತಾರೆ. ನಮ್ಗೆ ಅಲ್ಲಿ ಹೋಗಿ ಏನ್ ಮಾಡುದು ನಾವು ಇಲ್ಲಿಂದ? ಮತ್ತೆ ಇಡೀ ದಿನ ಈ ಫ್ಲಾಟ್ ಅಲ್ಲಿ ಹುಚ್ಚಾಗ್ತದೆ. ಶಾಪ್ಗೆ ಹೋದ್ರೆ ಸ್ವಲ್ಪ ಮೈಂಡ್ ಒಳ್ಳೇದಾಗ್ತದೆ. ಮತ್ತೆ ನಮ್ಮ ಕಸ್ಟಮರ್ ನಮ್ಗೆ ಬರ್ತಾ ಇರ್ತಾರೆ. ನಾವೆಲ್ಲ ಹೊಲಿತೇವೆ, ಪ್ಯಾಂಟ್ ಶರ್ಟ್ ಎಲ್ಲ ಲೋಕಲ್ ಎಲ್ಲ ಹೊಲಿತೇವೆ. ನೀವು ಸಹ ಬನ್ನಿ.
ಓಕೆ ಓಕೆ ಓಕೆ, ನೋಡೋಣ, ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಖಂಡಿತವಾಗ್ಲೂ ನಿಮಗೆ ನ್ಯಾಯ ಸಿಗೋವರೆಗೂ ನಾವು ನಿಮ್ಮ ಜೊತೆಗಿರ್ತೇವೆ. ಇನ್ನು ಅನೇಕರು ಈ ರೀತಿ ಮೋಸ ಹೋಗಿರೋರು ಇದ್ದಾರೆ, ಅವ್ರಿಗೂ ಕೂಡ ನ್ಯಾಯ ಸಿಗಬೇಕು. ಅದೇ ನಮಗೋಸ್ಕರ ನಮ್ಮ ಕಳಕಳಿ, ಅದೇ ಹೋರಾಟ.
ತುಂಬಾ ಜನರಿಗೆ ಮೋಸ ಅಂದ್ರೆ ಮೋಸ ಮಾಡಿದ್ದಾರೆ, ಇವರಿಗೆ ಶಿಕ್ಷೆ ಆಗಬೇಕು ಇಂಥವರಿಗೆ.
ಹೌದು ಹೌದು.
ಆ ಎನ್ನಪಾಯದಲ್ಲಿ ಹೋಗಿ ದುಡಿದು ಹಣ ಹಣ ಅಂದ್ರೆ ಜೀವ ಬಿಟ್ಟ. ಎಷ್ಟು ಕಾರು ಉಂಟು ಗೊತ್ತುಂಟಾ? ಅವನ ಮಗನಿಗೆ ನಾನು ಫ್ರೀ ಯೂನಿಫಾರ್ಮ್ ಹೊಲಿದು ಕೊಟ್ಟದ್ದು. ಅದು ಸಹ ಎನಿಸ್ಲಿ ಅವನು.
ಫ್ರೀ ಆಗಿ ನೀವು ಅವ್ರ ಮಗನಿಗೆ ಹೊಲಿದು ಕೊಟ್ಟಿದ್ರಿ?
ಹಾ, ಹೊಲಿದು ಕೊಟ್ಟಿದ್ದೆ. ಇಲ್ಲ, ಇರ್ಲಿ, ನನ್ಗೆ ಹೊಲಿಲಿಕ್ಕೆ ಕೊಡ್ತಾರೆ ಅಲ್ಲ.
ಹೌದು ಹೌದು ಹೌದು.
ನಮ್ಗೆ ಬಿಸ್ನೆಸ್ ಕೊಡುವಾಗ ನಾವು ಕೊಟ್ಟಿದ್ರೆ ಏನಿಲ್ಲ ಅದ್ರಲ್ಲಿ ಒಂದು.
ಹೌದು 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 ಹೌದು.
ಅದೆಲ್ಲ ಎನಿಸ್ಬೇಕಲ್ಲ.
ಹೌದು ಹೌದು.
ನೋಡಿ, ನಾನು ನಿಮಗೆ ಹೆಲ್ಪ್ ಮಾಡುವಾಗ ನೀವು ಸಹ ನನ್ಗೆ ಬೇರೆ ರೀತಿಯಲ್ಲಿ ಹೆಲ್ಪ್ ಮಾಡಬೇಕು.
ಹೌದು ಹೌದು.
ಅದೇ ಚಂದ.
ಅದು ಸರಿ,
ಇಲ್ಲದಿದ್ರೆ ನ್ಯಾಯ. ಹೌದು. ಒಬ್ರು ಹಣ ಕೇಳ್ತಾರೆ, ಕೊಡ್ತೇವೆ, ಅದು ಸಿಕ್ಕದಂತ ಕೊಡ್ಲೇಬಾರ್ದು, ಸಿಕ್ಕುದೇ ಇಲ್ಲ.
ನನಗೆ ಹಾಗೆ ಮೋಸ ಮಾಡಿದ್ದಾರೆ ತುಂಬಾ ಜನ.
ಹ್ಮ್ ಹ್ಮ್ ಹ್ಮ್
ಅವರು ಸಹ ಈಗ ಜೈಲಲ್ಲಿ ಇದ್ದಾರೆ.
ಹ್ಮ್ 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 ಖಂಡಿತ.
ದೇವರೇ ಕೊಡುದು ಶಿಕ್ಷೆ.
ಹೌದು ಹೌದು ಹೌದು, ಖಂಡಿತ ಖಂಡಿತ. ಹಾಗೆ
ನಾನು ಹೆಸರೇ ಹೇಳುದಿಲ್ಲ, ಈಗ ಹೊರಗಿದ್ದಾರೆ.
ಓಕೆ.
ನಾನು ಯಾರಿಗೆ ಹಾಳು ಬಗೆಯುದಿಲ್ಲ, ಬೇಡ, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್
ಆದರೆ ಇಂಥ ಕಠಿಣ ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು.
ಹೌದು ಹೌದು ಹೌದು,
ಹೌದು, ಶಿಕ್ಷೆ ಆಗ್ಬೇಕು. ಆ ಪಾಪ ಮಕ್ಕಳು ಸಾಲ ಮಾಡಿ ಕಲೀಲಿಕ್ಕೆ ಬರುವುದು, ಇವರಿಗೆ ಲಕ್ಷ ಲಕ್ಷ ಆ ಬ್ರೋಕರ್ಸಿಗೆಲ್ಲ ಹಣ ಕೊಟ್ಟು ಇವರು ಕಲೀಲಿಕ್ಕೆ ಬರುವುದು. ಅವರ ಮನೆ ಎಲ್ಲ ಇದು ಅಡವಿಟ್ಟು ಕೆಲವರು ಬರ್ತಾರೆ.
ಹೌದು ಹೌದು.
ಮತ್ತೆ ಈ ಹಾಸ್ಟೆಲ್ ಅಲ್ಲಿ ಗಲೀಜು ಹಾಸ್ಟೆಲ್ ಅವನದ್ದು, ಏನು ಒಳ್ಳೇದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಂಗೆ ಗೊತ್ತುಂಟು, ಮಕ್ಕಳು ಹೇಳ್ತಾರೆ ನಾವು ಬಕೆಟ್ಗೆ ಹಾಕಿ ಬರುದಂತ.
ಹ್ಮ್ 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 ಹೌದು ಹೌದು ಹೌದು.
ಪಾಪ ಮಕ್ಕಳು. ತಾಯಿ ತಂದೆ ಹತ್ತಿರ ಸ್ವಲ್ಪ ಒಳ್ಳೇದು ತಿಂತಾರೆ ಅಲ್ಲ. ಈಗ ಹಣ ಕೊಡುವಾಗ ಅದ್ರ ಪ್ರಕಾರ ಸ್ವಲ್ಪ ಆದ್ರೂ ಕೊಡ್ಬೇಕಲ್ಲ ಒಳ್ಳೇದು.
ಹೌದು ಹೌದು, ಖಂಡಿತ.
ಮತ್ತೆ ನಾವು ಹಣ ತೆಗೆದುಕೊಳ್ತೇವೆ, ನಮ್ಮದೇ ಲಾಭ ನೋಡುದು.
ಹೌದು ಹೌದು.
ಆ ಬೆಳೆಯುವ ಮಕ್ಕಳು ಅವರಿಗೆ ಒಳ್ಳೆ ವಿಟಮಿನ್ಸ್ ಅದು ಇದು ಸಿಕ್ಬೇಕು.
ಹೌದು ಹೌದು.
ಇವತ್ತು ಯಾವಾಗ್ಲೂ ಸಾಂಬಾರು ಯಾರಿಗೆ ಬೇಕು? ಅದೇ ಹೇಳಿ.
ಹೌದು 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 ಹೌದು, ಖಂಡಿತ. ಈ
ಎಲ್ಲ ಬರ್ತದೆ, ಬೇಡ.
ಹೌದು ಹೌದು. ಈ ಮೂಲಕ ಎಲ್ರಿಗೂ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮದು ಹೋರಾಟ. ಖಂಡಿತವಾಗ್ಲೂ ನೀವು ನಮ್ಮ ಜೊತೆಗಿದ್ದೀರಾ, ನಿಮ್ಮ ಜೊತೆಗೆ ನಾವು ಇರ್ತೀವಿ ಅನ್ನುವಂಥ ಈ ಮಾತುಗಳನ್ನು ಹೇಳ್ತಾ ಇದ್ದೀವಿ ಈಗ.
ಓಕೆ ಓಕೆ, ತುಂಬಾ thanks, ತುಂಬಾ ತುಂಬಾ thanks.
Okay okay, ಧನ್ಯವಾದಗಳು ಮೇಡಮ್.
Bye bye bye.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.